ಅಂತ ಶಾಂತಿಪ್ರಿಯ ಸಮಾಜಕ್ಕೆ ಒಳ್ಳೆ ಸಿನಿಮಾ ಕೊಡಬೇಕಿತ್ತು. ದೇಶಕ್ಕೆ ಯಾವನ್ ಬೈದ್ರು ಓಕೆ, ದೇಶಕ್ಕೆ ಯಾವನ್ ನಿನ್ಸಿದ್ರು ಓಕೆ, ದೇಶದ ವಿಚಾರದಲ್ಲಿ ಯಾವನ್ ಟೀಕೆ ಮಾಡಿದ್ರು ಓಕೆ, ದೇಶದ ವಿಚಾರದಲ್ಲಿ, ಸೈನಿಕರ ವಿಚಾರದಲ್ಲಿ, ಯುದ್ಧದ ವಿಚಾರದಲ್ಲಿ ಯಾರು ಏನು ಬೇಕಾದ್ರೆ ಕಮೆಂಟ್ ಮಾಡ್ಬೋದು, ಈಸಿ. ಪ್ರಚಾರದ ತೆವಲಿಗೆ ಮಾತಾಡೋಂಥ ಕಚಡಗಳ್ರಿ ಇವರು. ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎದ್ರು? Sanjana Galrani ಚಲನಚಿತ್ರ ನಟಿ. ಈಕೆ ಇನ್ಸ್ಟಾಗ್ರಾಮ್ ಸ್ಟೇಟಸ್ನಲ್ಲಿ ನಿನ್ನೆ ಏನೋ ಬರೆದು ಹಾಕೊಂಡಿದ್ಲಂತೆ, ನನ್ನ ಗಮನಕ್ಕೆ ಬಂದಿಲ್ಲ. For every reaction has equal and opposite reaction. Physics teacher ಇವಳು, ಫಿಸಿಕ್ಸ್ ಹೇಳ್ಕೊಡೋಕೆ ಬಂದ್ಬಿಟ್ಲು. ನಾನು ದೇಶಭಕ್ತೆ, ಯುದ್ಧ ಮಾಡೋದು ಬೇಡ, ಯುದ್ಧದಿಂದ ಎರಡು ದೇಶದ ಜನರ ಜೀವನ ಕೂಡ ನಾಶ ಆಗೋಗುತ್ತೆ, ನಾನು ಶಾಂತಿ ಪ್ರಿಯೆ, ಎಲ್ಲವೂ ಕೂಡ ಶಾಂತಿಯೊಂದಿಗೆ ಅಂತ್ಯವಾಗಲಿ. ಇವಳು ಸಿನಿಮಾ ಇನ್ನೂ ಬರ್ತಾ ಇದೆಯಾ? ಇವಳು ಸಿನಿಮಾ ಇನ್ನೂ ರಿಲೀಸ್ ಆಗ್ತಾ ಇದೆಯಾ? ಇವಳು ಯಾರು? ಇವಳು ಹಿನ್ನೆಲೆ ಏನು? ಇಂಥ ಕಚಡಗಳ ಸಿನಿಮಾಗಳನ್ನೆಲ್ಲ ಇನ್ನೂ ನೋಡ್ತಾ ಇದ್ದಾರೆ ಜನರು, ನನಗಿನ್ನೂ ಅರ್ಥ ಆಗ್ತಾ ಇಲ್ಲ. ನನ್ನ ಪ್ರಕಾರದಲ್ಲಿ ಸಿನಿಮಾ ಗಿನಿಮಾ ಇರೋದಿಲ್ಲ, ಯಾವುದೋ ಆ್ಯಡ್ ಶೂಟ್ಸ್ ಮಾಡ್ಕೊಂಡು ಜೀವನ ನಡೆಸ್ತಾ ಇರ್ತಾರೆ. ನಾನು ಹೇಳೋದೇನು ಗೊತ್ತಾ ಜನಗಳಿಗೆ, ನೀವು ಇನ್ನೂ ಇವಳು ಸಿನಿಮಾನ, ಇವಳು ಆ್ಯಡ್ಗಳನ್ನ ನೋಡಿ ನೀವು ಇನ್ನೂ ಅವಳನ್ನ ಪ್ರಮೋಟ್ ಮಾಡ್ತಾ ಇದ್ದೀರಾ ಅಂತಂದರೆ ದೊಡ್ಡ ಮೂರ್ಖರು ನೀವು, ಜನರು ನೀವು ದೊಡ್ಡ ಮೂರ್ಖರು.
ಇದಕ್ಕೆ ಯಾರೋ ಇನ್ನೊಬ್ಳು ಪ್ರೊಫೆಸರ್ ಯಾರೋ ಮಾತಾಡಿ ಹೇಳಂತೆ.
ದೇಶದ ವಿಚಾರದಲ್ಲಿ 28 ಜನ ಬಂದಾಗ ಶಾಂತಿಯುತೆ ಎಲ್ಲೋಗಿತ್ತು ಇವಳಿಗೆ? ಟ್ವೀಟ್ ಮಾಡಿಲ್ಲ ಅದಕ್ಕೊಂದಾದರೂ, ಅಥವಾ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ಲ? ಎಲ್ಲರಿಗೂ ಆಟ ಸಾಮಾನ ಹೋಗಿದೆ ಇವತ್ತು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಟ್ವಿಟರು. ಇದಕ್ಕೆ ಬುಧವಾರ ಮುಂಜಾನೆ ನಡೆದ ದಾಳಿಯಲ್ಲಿ ಭಾರತವು ಪಾಕಿಸ್ತಾನದಲ್ಲಿ ಮಗುವನ್ನು ಕೊಂದಿದೆ ಮತ್ತು ಇಬ್ಬರು ನಾಗರಿಕರನ್ನು ಗಾಯಗೊಳಿಸಿದೆ. 28 ಜನ, 26 ಜನ ಸತ್ರಲ್ಲ, ಇವ್ರ ಅಪ್ಪ ಇರ್ಬೇಕಿತ್ತಲ್ಲ, ಯಾವಾಗ ಗೊತ್ತಾಗ್ತಾ ಇತ್ತು ಇವನಿಗೆ ನೋವು. ಕಚಡಗಳಿಗೆ ಇವ್ರುಗಳಿಗೆಲ್ಲ ಪ್ಯಾಷನ್ ಆಗ್ಬಿಟ್ಟಿದೆ ದೇಶದ್ರೋಹಿ ಮಾತುಗಳು ಆಡೋದು. ಪ್ರಚಾರಕ್ಕೋಸ್ಕರ ಏನ್ ಬೇಕಾದ್ರೆ ಮಾತಾಡೋ ಲೆವೆಲ್ಗೆ ಇಳಿದು ಬಿಟ್ಟಿದ್ದಾರೆ. ನಿಮ್ಮ ಸ್ವಂತ ರಕ್ತಪಾತಕ್ಕಾಗಿ ಮತ್ತು ನಿಮ್ಮ ಚುನಾವಣಾ ಸ್ಟಂಟ್ಗಳಿಗಾಗಿ ಮುಗ್ಧ ಜೀವಗಳನ್ನು ಕೊಲ್ಲುವುದು ಧೈರ್ಯವಲ್ಲ ಮತ್ತು ನ್ಯಾಯವಲ್ಲ, ಇದು ಹೇಡಿತನದ ಕೃತ್ಯ. ಯಾವ್ದಪ್ಪ ಧೈರ್ಯ ಹಂಗಾರೆ? ನೀನೀಗ ಹಾಕಿದ್ಯಲ್ಲ ಇದು ಟ್ವೀಟ್, ಇದು ಧೈರ್ಯ. ಸ್ಟೇಟಸ್ ಹಾಕೊಂಡಿದ್ದಂತೆ ಇವನು ಯಾರೋ ಲೋಫರ್ ಇವನು, ಇವರೊಬ್ಬ ಪ್ರೊಫೆಸರ್ಗಳು ಇವರೆಲ್ಲ, ಇವಳು ಯಾರೋ ನಟಿ ಅಂತೆ ಇವಳು. ದೇಶ ಅಂದ್ರೆ ಏನ್ ಅನ್ಕೊಬಿಟ್ಟಿದ್ದೀರಿ ನೀವೆಲ್ಲ? ಈ ದೇಶಕ್ಕೇನು ಬೆಲೆ ಏನು ಗೊತ್ತೇ ಇಲ್ವ ನಿಮ್ಗೆ? ಅದ್ರ ಬಗ್ಗೆ ಏನಾರೋ ಒಂಚೂರು ಸಣ್ಣ ಪರಿಜ್ಞಾನ ಇದೆಯಾ? ಏನು ಮಾತಾಡ್ತಾ ಇದ್ದೀನಿ ನಾನು ಅಂತ? ಆಕೆ ಫಿಲಮ್ನೆಲ್ಲರೂ ಬ್ಯಾನ್ ಮಾಡಿ. ಅವಳು ಯಾವ್ದಾರ ಸಿನಿಮಾದಲ್ಲಿ ಒಂದು ಸುಮ್ಮನೆ ಸಣ್ಣ ಪಾತ್ರ ಮಾಡಿದ್ರು ಆ ಸಿನಿಮಾ ನೋಡಬೇಡಿ ನೀವು ಯಾರೂ. ಯೂಟ್ಯೂಬಲ್ಲಿ ಅವ್ಳು ಬಂದರೆ ಪೋಸ್ಟ್ ಬಂದರೆ ತಳ್ಳಿ. ಏನಿದು ಕಚಡ ಮನಸ್ಥಿತಿಗಳನ್ನೆಲ್ಲ ನಾವು ಕರ್ನಾಟಕದಲ್ಲಿ ಬಳಸ್ಕೊಂಡು ಶಾಂತಿಪ್ರಿಯೆ ಅಂತೆ, ಶಾಂತಿಪ್ರಿಯೆ. ನಿನ್ಗೆ ಅಷ್ಟೊಂದು ಇಷ್ಟ ಇದ್ರೆ ಹೋಗಲ್ಲೇ ಇದ್ಬಿಡು, ಶಾಂತವಾಗಿರು. ಅದ್ರಲ್ಲಿ ನಾನು ದೇಶಭಕ್ತಿ ಅಂತ ಫುಲ್ಲು ಅದು ಶೆಲ್ಟರ್ ತಗೊಳ್ಳೋದು, ಗಾರ್ಡ್ ಹಿಡ್ಕೊಳ್ಳೋದು. ಕಚಡಗಳು ತಗೊಬಂದಿವ್ರು. ಈ ದೇಶದಲ್ಲಿ ಯೋಧ ಅನ್ನುವಂಥದ್ದಿದೆ, ಭಾರತೀಯ ಸೇನೆ ಅನ್ನೋದಿದೆ. ನಿಮ್ಗೆ ನಿಮ್ಮ ಮನಸ್ಸಿನಲ್ಲಿ ಒಳ್ಳೆ ಥರ ಏನಾದರೂ ಇದ್ರೆ ಭಾರತದ ಯೋಧನಿಗೆ ಮಾರಲ್ ಸಪೋರ್ಟ್ ಅನ್ನು ಕೊಡಿ. ನೀನು ಯುದ್ಧಕ್ಕೆ ಹೋಗ್ತಾ ಇದೆಯಾ, ಒಳ್ಳೇದಾಗ್ಲಿ ಅಂತ ನೀನು ಆಶಿಸಿ. ಅದು ಬಿಟ್ಬಿಟ್ಟು ತರ್ಲೆಗಳ ಥರ ಈ ಥರ ಏನೇನೋ ತಿರ್ಬೋಕಿ ಪೋಸ್ಟ್ಗಳನ್ನೆಲ್ಲ ಹಾಕೊಂಡಿದ್ರೆ ಇವ್ರನ್ನೆಲ್ಲ ಒಡೆದು ಓಡಿಸ್ಬೇಕು ಈ ದೇಶದಿಂದ. ಹಾಕಿ ಅವಳ ಮೇಲೆ ಕೇಸ್ನ, ದೇಶದ್ರೋಹ ಕೇಸ್ ಹಾಕಿ ಅವಳ ಮೇಲೆ. ಯಾರವಳು ಅವಳು? ಯಾರಲ್ಲಿ ಸೊಮೋಟೋ ಕೇಸ್ ಹಾಕೋಕ್ಕಾಗ್ಲಿಲ್ವ ಅಲ್ಲಿ ಸ್ಟೇಷನ್ ಇನ್ಚಾರ್ಜ್ಗೆ? ಅಲ್ಲಿ ಸ್ಟೇಷನ್ಗೆ ಇನ್ಚಾರ್ಜ್ಗೆ ಯಾರು ಅಂತ ಗೊತ್ತಿಲ್ವಾ ಅವ್ರಿಗೆ? ಇದನ್ನ ನೋಡಿರೋದಿಲ್ವಾ? ಸೋಷಿಯಲ್ ಮೀಡಿಯಾನೆಲ್ಲಾನು ಮಾನಿಟರ್ ಮಾಡೋದಿಲ್ವಾ? ಯಾರು ಅವಳ ಮೇಲೆ ಕಚಡ ಫಸ್ಟು ದೇಶದ್ರೋಹ ಸೊಮೋಟೋ ಕೇಸ್ ಹಾಕಿ ಒದ್ದೊಳಗಾಕಿ ಅವಳನ್ನ. ಇವತ್ತು ಪಕ್ಷಾತೀತವಾಗಿ ರಾಜಕೀಯದವರೇ ನೆಟ್ಟಿಗಿರ್ಬೇಕಾದ್ರೆ ಇವು ಈ ಅಮ್ಮ ಬಂದು ಹೇಳಲಿ, ನಿನ್ನ ಅಪ್ಪನಂಗೆ ರಾಜಕೀಯ ಮಾಡೋಕೆ ರಾಜಕೀಯದವ್ರು ಗೊತ್ತು, ಅವ್ರಿಗೇನು ಹುಚ್ಚಿಡ್ದಿಲ್ಲ. ಇವತ್ತು ದೇಶ ಅನ್ನುವಂಥ ವಿಚಾರ ಬಂದ ಮೇಲೆ ರಾಜಕೀಯ ಮಾಡಬಾರ್ದು ಅಂತ ತಿಳುವಳಿಕೆ ಇರೋರು ಇವತ್ತು ಒಪ್ಕೊಂಡಿದ್ದಾರೆ. ಇವಳು ಯಾರೋ ಬಂದ್ಬಿಟ್ಟು ಶಾಂತಿಪ್ರಿಯೆ, ಹೋಗಿ ವಾಂತಿ ಮಾಡ್ಕೊ ಅಲ್ಲಿ. ನಿನ್ನ ಜಾತಿ ಧರ್ಮ ಯಾವ್ದಾರು ಆಗಿರಲಿ, ನಮಗೆ ಬೇಕಾಗೇ ಇಲ್ಲ ಅದು. It's none of our business. ನಮಗೆ ಬೇಕಾಗಿರುವಂಥದ್ದು ಇವತ್ತಿನ ದೇಶ, ನಮ್ಮ ದೇಶ ಕಷ್ಟದಲ್ಲಿ ನಲುಗ್ತಾ ಇದೆ, ಯೋಧರಲ್ಲಿ ಹೋರಾಡ್ತಾ ಇದ್ದಾರೆ, ಹುಚ್ಚಿಡ್ದಿಲ್ಲ ಅವ್ರಿಗೆ ನಮಗೋಸ್ಕರ ಅಲ್ಲಿ ಹೋರಾಡೋಕ್ಕೆ. ಅವ್ರಿಗೆ ಹೆಂಡತಿ ಮಕ್ಕಳಿಲ್ವಾ, ಫ್ಯಾಮಿಲಿ ಇಲ್ವಾ ಅವ್ರಿಗೆ? ಅದನ್ನೆಲ್ಲ ಬಿಟ್ಟು ಬಂದು ಒಂದು ಶತ್ರು ರಾಷ್ಟ್ರವನ್ನ ಎದುರಿಸ್ತಾ ಇದ್ದಾರೆ. ಇವತ್ತು ನಮ್ಮ ದೇಶಕ್ಕೆ ಪಹಲ್ಗಾಮ್ ಅನ್ನುವಂತಹ ಒಂದು ಊರಿಗೆ ಹೋದಂತಹ ಟೆರರಿಸ್ಟ್ಗಳನ್ನ ಧರ್ಮದ ಆಧಾರದ ಮೇಲೆ ಹುಡುಕಿ ಹುಡುಕಿ ಕೊಂದಂತಹ ಟೆರರಿಸ್ಟ್ಗಳ ಗುಂಪನ್ನು ಹೊಡಿತಾ ಇರೋದು ಉಗ್ರರು ನಿನಗೆ ಜನಸಾಮಾನ್ಯರ ತರ ಕಾಣಿಸಿದ್ರ? ಇವತ್ತು ಹೊಡಿತಾ ಇರ್ಬೋದು, ಇವತ್ತು ಜನಸಾಮಾನ್ಯರಿಗೆ ಗೇಟ್ ಆಗ್ತಾ ಇರ್ಬೋದು, ಅವ್ರು ಮಾಡಿದ ಮೇಲೆ ನಾವು ಮಾಡ್ತಾ ಇರೋದು. ಇವತ್ತು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಿಲ್ಲ ಅಂತಂದ್ರೆ ಇನ್ನು 30 ಅಲ್ಲ, ಇನ್ನು 100 ವರ್ಷಗಳ ಕಾಲ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಕಷ್ಟಪಡಬೇಕಾಗುತ್ತೆ. ದಿಟ್ಟ ನಿರ್ಧಾರವನ್ನು ತಗೊಂಡಿದೆ ಭಾರತೀಯ ಸೇನೆ. ಸಾಧ್ಯವಾದ್ರೆ ಜೊತೆಗೆ ನಿಲ್ಲಿ, ಇಲ್ಲ ಅಂತಂದ್ರೆ ತೆಪ್ಪಗೆ ಮನೇಲಿ ಬಿದ್ದುಬಿಡಿ, ತೆಪ್ಪಗೆ ಮನೇಲಿ ಕುತ್ಕೊಬಿಡಿ. ನಿಮ್ಮನ್ನ ಯಾರು ಕರ್ದಿಲ್ಲ, ನೀವು ಬಂದು ಹೋರಾಡಿ, ನೀವು ಬಂದು ಬೀದಿಲಿ ನಿಂತ್ಕೊಳ್ಳಿ ಅಂತ. ಆದ್ರೆ ಮಾರಲ್ ಸಪೋರ್ಟ್ ಕೊಡಿ, ಇಲ್ಲ ಬಾಯಿ ಮುಚ್ಕೊಂಡು ಕೂತಿರಿ ಮನೇಲಿ, ಬಾಯಿ ಮುಚ್ಕೊಂಡು ಕೂತಿರಿ. ಕಚಡಗಳು ತಗೊಬಂದು ನಿಮ್ಮ ಇಷ್ಟ ಬಂದಂಗೆ ಏನ್ ಬೇಕಾದ್ರೆ ಮಾಡ್ಬೋದು ಅಂತನಾ? ಈ ನಾನ್ಸೆನ್ಸ್ಗಳಿಗೆಲ್ಲ ಫಸ್ಟ್ ಕೇಸ್ ಹಾಕಿ. ಶಾಂತಿಪ್ರಿಯೆ ಶಾಂತಿಪ್ರಿಯೆ, ಇವತ್ತು ಫ್ಯಾಷನ್ ಶಾಂತಿಪ್ರಿಯೆ ಅನ್ಕೊಳ್ಳೋದು, ಶಾಂತಿ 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 ಮಾತಾಡೋದು, ಪೀಸ್ಫುಲ್ ಲೆಸ್ ಎಲ್ಲರೂ ಮಾತಾಡ್ತಾರೆ. ಅವಳು ಆಕೆ ಯಾವ ಹ್ಯಾಡಲ್ ಬರ್ತಾಳೆ ಆ ಕಂಪ್ನಿನ ನೀವು ಯಾರು ತಗೋಬೇಡ್ರಿ, ಜನಗಳೇ ತಗೊಳ್ರಿ. ಇದನ್ನ ಜನಗಳಿದ್ದು ಜನಗಳ ಮೋಟಿವೇಶನ್ ತಗೊಳ್ಳಿ. ಪೂರ್ತಿ ಡಿಪೆಂಡ್ ಆಗಿರೋ ಜನರ ಮೇಲೆ. ಇಂಥ ದೇಶದ್ರೋಹಿಗಳನ್ನೆಲ್ಲ ನೀವು ಇವತ್ತು ಬೆಳೆಸಿ ಈ ಮಟ್ಟಕ್ಕೆ ತಂದಿಟ್ಟಿದ್ದೀರಾ. ಯಾವ್ಯಾವ ಕೇಸಲ್ಲಿ ಯಾರ್ಯಾರೋಗಿ ಅರೆಸ್ಟ್ ಆಗಿದ್ರು, ಏನೇನು ಬಂದರು, ಹೊರಗಡೆ ಬಂದು ಏನೇನು ಸ್ಟೇಟ್ಮೆಂಟ್ ಕೊಟ್ಟರು, ನಿಮ್ಮ ಹಣೆ ಬರಗಳೇ ಇಷ್ಟೇಗಳು. ನಿಮ್ಗಳ ಯೋಗ್ಯತೆಗೆ ನಿಮ್ಮ ಹಣೆ ಬರಗಳೇ ಇಷ್ಟು.
ಮಾಡಿರೋ ಸಿನಿಮಾಗಳಂಥದ್ದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ ಅಂತ ಶಾಂತಿಪ್ರಿಯ ಸಮಾಜಕ್ಕೆ ಒಳ್ಳೆ ಸಿನಿಮಾ ಕೊಡಬೇಕಿತ್ತು ಅಂತ ಜನರ ಮೇಲೆ ಪ್ರೀತಿ ಇರೋರು ಜನರಿಗೆ ಒಳ್ಳೆ ಸಿನಿಮಾ ಕೊಡಬೇಕಿತ್ತು. ಕೊಟ್ಟಿರೋದು ಎಂಥ ಸಿನಿಮಾಗಳು ನೋಡೋಕ್ಕಾಗುತ್ತಾ? ಕುಟುಂಬ ಸಮೇತ ನಿಮ್ಮ ಸಿನಿಮಾಗಳು ನೋಡೋಕ್ಕಾಗುತ್ತೇನ್ರಿ? ಕಚಡಗಳು, ಲೋಫರ್ಗಳು ತಗೊಬಂದು ಅದಾದ ಮೇಲೆ ಬಂದು ಇವರೆಲ್ಲ ದೊಡ್ಡ ಹೀರೋಗಳು, ಇವರೆಲ್ಲ ದೊಡ್ಡ ನಟಿಯ ಮನೆಯರು, ಇವ್ರುಗಳನ್ನೆಲ್ಲ ಬೆಂಬಲ್ಸೋಕ್ಕೆ ಅವನು ಯಾರೋ ಪ್ರೊಫೆಸರು, ತಮಿಳ್ನಾಡವನಂತೆ, ಯೂನಿವರ್ಸಿಟಿಯ ಪ್ರೊಫೆಸರು. ಇವ್ರುಗಳನ್ನ ಹತ್ರ ಎಲ್ಲ ಏನು ಓದಿ ಮಕ್ಳುಗಳು ಬುದ್ಧಿ ಕಲಿತಾರೋ ಆ ದೇವರೇ ಬಲ್ಲ. ಇವತ್ತೆಲ್ಲ ನಮ್ಮ ಹಣೆ ಬರಗಳು ಇಂಥವ್ರನ್ನೆಲ್ಲ ನೋಡೇ ಇವತ್ತು ನಾವು ಹಿಂಗಾಗಿರೋದು. ಇಂಥವ್ರನ್ನ ಎಷ್ಟು ದಿನ ಸಹಿಸ್ಕೊತೀರ ಅಷ್ಟು ದೊಡ್ಡ ದೊಡ್ಡ ವಿಷಗಳಾಗಿ ಪರಿವರ್ತನೆ ಆಗ್ತಾರೆ ಇವರೆಲ್ಲ. ಇವತ್ತಿಗೆ ಹೊಸ್ಕಾಕ್ಬಿಡಿ, ಇವತ್ತಿಗೆ ಹೊಸ್ಕಾಕ್ಬಿಡಿ, ಇವ್ರನ್ನೆಲ್ಲ ಬೆಳೆಸ್ಬೇಡಿ. ನಾನು ಹೇಳ್ತಾ ಇದ್ನಲ್ಲ, ಇವ್ರ ಆ್ಯಡ್ಸ್ ಯಾವ್ದಾರ ಕಂಪ್ನಿಗೆ ಬಂತು ಅಂದ್ರೆ ಅದನ್ನು ಬೈಕೆಟ್ ಮಾಡಿ, ಇವ್ರ ಸಿನಿಮಾ ಬಂತು ಅಂತಂದ್ರೆ ನೋಡಬೇಡಿ. ಇವ್ರು ಒಂದು ಸಣ್ಣ ಈ ಜಿರಳೆ ಥರ ಬಂದೋಗ ಪಾರ್ಟಿದ್ರು ಸಾಕು, ನೋಡಬೇಡಿ ಸಿನಿಮಾನ. ಪ್ರೊಡ್ಯೂಸರ್ಗಳು ಹಾಕಲ್ಲ, ಡೈರೆಕ್ಟರ್ಗಳು ಹಾಕೊಳ್ಳಲ್ಲ. ತೋರಿಸಿ ಕನ್ನಡಿಗರ ತಾಕತ್ತೇನು ಅಂತ ತೋರಿಸಿ, ಭಾರತೀಯರ ತಾಕತ್ತೇನು ಅಂತ ತೋರಿಸಿ ನೋಡೋಣ. ಇಲ್ಲಪ್ಪ ನಮ್ಗೆ ಇಂಥವ್ರ ಸಿನಿಮಾನೇ ಇಷ್ಟ ಅಂತಂದ್ರೆ ನಿಮ್ಮಂಥ ದೊಡ್ಡ ಮೂರ್ಖರು, ದೊಡ್ಡ ಅವಿವೇಕಿಗಳು ಇನ್ಯಾರೂ ಇಲ್ಲ, ನಾವಿನ್ನೇನು ಮಾಡೋಕ್ಕಾಗಲ್ಲ, ಬಿಟ್ಬಿಡೋಣ ಅಷ್ಟೇ, ಬಿಟ್ಬಿಡೋಣ ಅಷ್ಟೇ. ದೇಶಕ್ಕೆ ಯಾವನ್ ಬೈದ್ರು ಓಕೆ, ದೇಶಕ್ಕೆ ಯಾವನ್ ನಿಲ್ಸಿದ್ರು ಓಕೆ, ದೇಶದ ವಿಚಾರದಲ್ಲಿ ಯಾವನ್ ಟೀಕೆ ಮಾಡಿದ್ರು ಓಕೆ, ದೇಶದ ವಿಚಾರದಲ್ಲಿ, ಸೈನಿಕರ ವಿಚಾರದಲ್ಲಿ, ಯುದ್ಧದ ವಿಚಾರದಲ್ಲಿ ಯಾವನ್ ಏನು ಬೇಕಾದ್ರೆ ಕಮೆಂಟ್ ಮಾಡ್ಬೋದು, ಈಸಿ. ಪ್ರಚಾರದ ತೆವಲಿಗೆ ಮಾತಾಡೋಂಥ ಕಚಡಗಳ್ರಿ ಇವರು. ಇಬ್ರಿಗೂ ಹೇಳ್ತಾ ಇದ್ದೀನಿ ನಾನು, ಆ ಪ್ರೊಫೆಸರ್ಗೂ ಆ ನಟಿಗೂ, Sanjana Galrani. ಆಕೆ ಸಿನಿಮಾನ ಯಾರು ನೋಡ್ತಾರೋ?